ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಮಳೆಗಾಲದ ಆರಂಭದ ದಿನಗಳಲ್ಲಿ ತಮ್ಮ ಅಡಿಕೆ ತೋಟಗಳನ್ನು ತಾವುಗಳು ಯಾವ ರೀತಿ ಆರೈಕೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ನಷ್ಟ ಆಗೋದಿಲ್ಲ, ಉತ್ತಮವಾದ ಲಾಭ ಮಾಡಿ ಲಕ್ಷ ಲಕ್ಷ ಸಂಪಾದಿಸ್ಬೋದು. ಲಕ್ಷ ಲಕ್ಷ ಸಂಪಾದಿಸಬೇಕು ಅಂದರೆ ಲಕ್ಷ ಲಕ್ಷ ಕಳ್ಕಂದೇ ಇರ್ತಕ್ಕಂಥ ಕೆಲಸಗಳನ್ನು ನಾವು ಈ ಸಮಯದಲ್ಲಿ ಮಾಡಬೇಕಾಗಿರುತ್ತೆ. ಅವು ಯಾವ ಯಾವ ಕೆಲಸಗಳು ಅನ್ನೋದು ತಮ್ಮೆ ಒಮ್ಮೆ ರೈತರು ತಿಳ್ಕೊಬೇಕಾಗಿರುತ್ತೆ. ಮುಖ್ಯವಾಗಿ ನೋಡಿ, ಮಳೆಗಾಲ ಆರಂಭ ಆಗಿದೆ. ಎಲ್ಲ ಕಡೆ ಮಳೆ ಬರದಿದ್ದರೂ ಕೆಲವೊಂದು ಕಡೆ ಮಳೆ ಬರ್ತಾ ಇದೆ. ಮಳೆ ಬಂತು ಅಂದ ತಕ್ಷಣ ನೀವು ಫಸ್ಟ್ ಆಫ್ ಆಲ್ ಕಲ್ಟಿವೇಟ್ ಮಾಡಿಸ್ತಾರೆ, ತುಂಬ ಜನ ಬೇಸಾಯ ಮಾಡಿಸ್ತಾರೆ, ಅದು ತಪ್ಪು ಆಗಿರುತ್ತೆ. ಮಳೆ ಬಂದ ತಕ್ಷಣ ಬೇಸಾಯ ಮಾಡಿಸ್ಬೇಡಿ. ಯಾಕೆ ಅಂದರೆ ಮಳೆ ಬಂದಿದೆ ಅಂದರೆ ಮತ್ತೆ ಕಂಟಿನ್ಯೂಯಸ್ ಆಗಿ ಮಳೆ ಬರಲ್ಲ. ಒಂದು ವಾರ ಹತ್ತು ದಿನ ಬಿಸಿಲು ಹೊಡೆದು ಮತ್ತೆ ಮಳೆ ಬರ್ಬೋದು, ಒಂದು ಹದಿನೈದು ದಿನ ಆಗ್ಬೋದು. ಈ ರೀತಿ ಆದಾಗ ನೀವು ಮಳೆ ಬಂತು ಅಂತ ಸಡನ್ನಾಗಿ ಕಲ್ಟಿವೇಟ್ ಮಾಡಿಸಿದರೆ ಖಂಡಿತವಾಗಿಯೂ ಬಿಸಿಲಿಗೆ, ತಾಪಮಾನಕ್ಕೆ, ಈಗ ಮುಂಚೆ ಇರ್ತಕ್ಕಂಥ ಬಿಸಿಲಿಗೂ ಈಗಿರ್ತಕ್ಕಂಥ ಬಿಸಿಲಿಗೂ ಎಲ್ಲ ಸೇರಿಕೊಂಡು ಹಳ್ಳು ಡ್ರಾಪ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ನಂತರ ಏನು ಮಾಡಬೇಕು ಅಂದರೆ ಈ ಸಮಯದಲ್ಲಿ ಜೀವಾಮೃತಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು. ನೋಡಿ, ನೀವು ಮುಂಚಿತವಾಗಿ ಎರಡು ತಿಂಗಳಿಂದ ಒಯ್ಕೊಂಬಂದಿದ್ರೆ ತುಂಬ ಬೆಸ್ಟು. ಆದರೆ ಇನ್ನೂ ಮೂರು ತಿಂಗಳು ನೀವು ಚೆನ್ನಾಗಿ ಜೀವಾಮೃತವನ್ನು ಒಯ್ದಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಅಡಿಕೆ ಫಸಲು ಉತ್ತಮವಾಗಿ ಕೂರುತ್ತೆ. ಯಾಕೆ ಅಂದರೆ ನೀವು ಈಗಾಗಲೇ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ನೀಡಿರ್ತೀರ, ಅದಕ್ಕೆ ಏನೇನು ಫಲವತ್ತತೆಗೆ ಬೇಕೋ ಅದನ್ನೆಲ್ಲ ಪೂರೈಕೆಯನ್ನು ಮಾಡಿರ್ತೀರ. ಅದು ಸರಿಯಾಗಿ ಪ್ರಾಪರಾಗಿ ಒಂದು ಮರ ಫಸಲು ಕರೆಕ್ಟಾಗಿ ತೊಗೊಬೇಕು ಅಂದರೆ ಜೀವಾಮೃತದ ಅವಶ್ಯಕತೆ ತುಂಬ ಇರುತ್ತೆ. ಜೀವಾಮೃತ ಅಂತಕ್ಕಂಥದ್ದು ಮನುಷ್ಯನಿಗೆ ಟಾನಿಕ್ ಇದ್ದಂಗೆ. ನಾವು ಅದು ಎಷ್ಟು ನೀಟಾಗಿ ತಿಂಗಳಿಗೊಮ್ಮೆ ಒಂದು ಲೀಟ್ರ್ ಒಂದು ಮರಕ್ಕೆ ಕೊಡ್ತಾ ಹೋದರೆ ಖಂಡಿತವಾಗಿಯೂ ನಿಮಗೆ ಉತ್ತಮವಾದ ರಿಸಲ್ಟ್ ಬರುತ್ತೆ. ಈ ವಿಚಾರದಲ್ಲಿ ಸ್ವಲ್ಪ ಗಮನವಹಿಸಬೇಕಾಗುತ್ತೆ. ಜೀವಾಮೃತವನ್ನು ಮಾಡೋದಕ್ಕೆ ಯಾವುದೇ ರೀತಿಯ ದುಪ್ಪಟ್ಟು ಖರ್ಚು ಬರೋದಿಲ್ಲ. ಒಂದು ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಹದಿನೈದು ಲೀಟ್ರು ಗಂಜು, ಒಂದು ಬಾಂಡ್ಲಿ ಸಗಣಿ, ಎರಡು ಲೀಟ್ರು ಎರಡು ಕೆ ಜಿ ಕಡಲೆ ಹಿಟ್ಟು, ಎರಡು ಕೆ ಜಿ ಆರ್ಗಾನಿಕ್ ಬೆಲ್ಲ, ಇದನ್ನು ಪ್ರಾಪರಾಗಿ ನೆರಳಿರ್ತಕ್ಕಂಥ ಜಾಗದಲ್ಲಿ ನಾವು ಇಟ್ಬಿಟ್ಟು ಒಂದು ಏಳು ದಿನ ನಾವು ರೆಡಿ ಮಾಡಿ ಇಟ್ಕೊಂಡು ಪ್ರತಿ ಗಿಡಕ್ಕೆ ಒಂದು ಲೀಟ್ರ್ ಅಂತ ನಾವು ಒಯ್ಕೊತ ಹೋದರೆ ಖಂಡಿತವಾಗಿ ಉತ್ತಮವಾದ ಫಸಲನ್ನು ನಾವು ಕಾಣ್ಬೋದು ಮುಂದಿನ ದಿನಗಳಲ್ಲಿ. ಅದೇ ರೀತಿ ನೀರಿನ ಪೂರೈಕೆಯಲ್ಲಿ ತುಂಬ ಜಾಗರೂಕರಾಗಿ ನೀವು ನಿಭಾಯಿಸಬೇಕಾಗುತ್ತೆ. ಈಗೇನು ಬೇಸಿಗೆಯಲ್ಲಿ ಮೇಂಟೈನ್ ಮಾಡಿರ್ತೀರೋ ಅದೇ ರೀತಿ ಮೇಂಟೈನ್ ಮಾಡಬೇಕಾಗುತ್ತೆ. ಯಾವುದೇ ರೀತಿ ನೆಗ್ಲಿಜೆನ್ಸಿ ಬೇಡ ಮಳೆ ಬಂತು ಅಂತ. ಏಕೆಂದರೆ ಮಳೆ ಬಂದ ತಕ್ಷಣ ಭೂಮಿ ಪೂರ್ತಿ ತಂಪಾಗಿರೋದಿಲ್ಲ, ಮೇಲ್ಪದರ ಮಾತ್ರ ತಂಪಾಗಿರುತ್ತೆ. ಒಂದು ಒಮ್ಮೆ ಒಂದು ಒಂದು ಹದಿನೈದು ದಿನ, ಒಂದು ತಿಂಗಳು ನೀವು ಕಂಟಿನ್ಯೂಯಸ್ ದಿನ ಬಿಟ್ಟು ದಿನ ಬಿಟ್ಟು ದಿನ ಬಿಟ್ಟು ಮಳೆ ಬಂದರೆ ಮಾತ್ರ ಭೂಮಿ ಪೂರ್ತಿ ತೇವಾಂಶದಿಂದ ಕೂಡಿರೋದಕ್ಕೆ ಸಾಧ್ಯ ಆಗಿರುತ್ತೆ. ಯಾಕೆ ಅಂದರೆ ಈಗ ಎರಡು ಮೂರು ತಿಂಗಳು ತುಂಬ ಬಿಸಿಲು ಹೊಡೆದಿರೋದ್ರಿಂದ ಭೂಮಿ ಸ್ವಲ್ಪ ಬೆಂಡಾರಿರುತ್ತೆ. ಹಾಗಾಗಿ ನೀರಿನ ಪೂರೈಕೆಯಲ್ಲಿ ಯಾವುದೇ ಕಾರಣಕ್ಕೂ ಹಿಂದೆ ಬೀಳಬೇಡಿ. ತಮ್ಮ ತೋಟಗಳಿಗೆ ಅವಶ್ಯಕತೆ ಇರುವಷ್ಟು ನೀರನ್ನು ಪ್ರಾಪರಾಗಿ ನೀವು ಕೊಡ್ತಾ ಹೋದರೆ ನಿಮ್ಮ ಫಸಲು ಉತ್ತಮ ರೀತಿಯಲ್ಲಿ ಇರ್ತದೆ ಸ್ನೇಹಿತರೆ.
ನೋಡಿ, ಅದಾದ ಮೇಲೆ ನಾವು ಯಾವ ಕೆಲಸವನ್ನು ಮಾಡಬೇಕಂದ್ರೆ ತಮ್ಮ ತೋಟದಲ್ಲಿ ಇರ್ತಕ್ಕಂಥ ಗರಿಗಳನ್ನು ನಾವು ಕತ್ತರಿಸಿ ಹಾಕಿದ್ದಾರೆ ನೋಡಿ ಇಲ್ಲೆಲ್ಲ. ಈ ರೀತಿ ನೀವು ಕತ್ತರಿಸಿ ಆದರೂ ಹಾಕಿ, ಇಲ್ಲ ಹಂಗೆ ಬಿಟ್ಬಿಡಿ, ಹೊದಿಕೆ ಥರ ಬಿಟ್ಬಿಡಿ. ಆ ಗರಿಯನ್ನು ಮಾತ್ರ ತೆಗೆದು ಬದಿಗೆ ಹಾಕ್ಬಿಡಿ. ಯಾಕೆಂದರೆ ನೀವು ಅಲ್ಲೇ ಬಿಡೋದ್ರಿಂದ ಮಳೆ ಇನ್ನು ಮುಂದೆ ಸ್ಟಾರ್ಟ್ ಆಗೋದ್ರಿಂದ ಆ ಮಳೆ ನೀರಿಗೆ ಆ ಗರಿ ಎಲ್ಲ ಕೊಳೆತು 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 ನೀವು ಮಾಡಿರ್ತಕ್ಕಂಥ ಸತುವಿನ ಜೊತೆಗೆ ಇದು ಕೂಡ ಸ್ವಲ್ಪ ಗೊಬ್ಬರವಾಗಿ ತಯಾರಾಗಿ ಇನ್ನೂ ತುಂಬ ಚೆನ್ನಾಗಿ ಸತುವನ್ನು ನಿಮ್ಮ ತೋಟಗಳಿಗೆ ಕೊಡುತ್ತೆ. ಇದು ಒಂದು ಅಂಶವನ್ನು ತಾವುಗಳು ರೈತರಾದವರು ಗಮನದಲ್ಲಿ ಇಟ್ಕೋಬೇಕು. ಅದಾದ ನಂತರ ಈಗ ಮುಖ್ಯವಾಗಿ ನೀರು, ಜೀವಾಮೃತ, ಮುಂಚಿತವಾಗಿ ಗೊಬ್ಬರ ಪೂರೈಕೆಯನ್ನು ಮಾಡಿದ್ದೀರ, ಕಲ್ಟಿವೇಟ್ ಯಾವುದೇ ಕಾರಣಕ್ಕೂ ಮಾಡಿಸಬೇಡಿ ಅಂತ ಹೇಳಿದ್ದೀನಿ. ಈ ಎಲ್ಲ ವಿಚಾರಗಳು ಆದಮೇಲೆ ನೋಡಿ, ಕೆಲವೊಬ್ಬರು ಸುಣ್ಣಗಳನ್ನು ಹೊಡೆಯೋದಿಲ್ಲ. ಖಂಡಿತವಾಗಿಯೂ ತಮ್ಮ ತೋಟಗಳಿಗೆ ಸುಣ್ಣದ ಅವಶ್ಯಕತೆ ಇದ್ದೇ ಇರುತ್ತೆ. ಪ್ರತಿ ವರ್ಷ ಸುಣ್ಣನ ನೀವು ಹೊಡೆದ್ರೆ ನಿಮ್ಮ ಅಡಿಕೆ ಗಿಡಗಳಿಗೆ ತುಂಬ ಅನುಕೂಲವಾದ ವಾತಾವರಣ ಕಲ್ಪಿಸ್ದಂಗಾಗುತ್ತೆ. ಕ್ಯಾಲ್ಶಿಯಂ ಇರುತ್ತೆ ಸುಣ್ಣದಲ್ಲಿ, ಹಾಗಾಗಿ ಆ ಅಡಿಕೆ ಫಸಲುಗಳು ತುಂಬ ಚೆನ್ನಾಗಿ ಕೂರ್ತವೆ. ಬಿಸಿಲಿನ ತಾಪಮಾನವನ್ನು ತಡಿತಕ್ಕಂಥ ಶಕ್ತಿ ಇರುತ್ತೆ ಅದಕ್ಕೆ. ಈ ಬಿಸಿಲಿನ ಕಾಲದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಸುಣ್ಣ ಹೊಡಿಲಿಲ್ಲ ಅಂದಿದ್ದರೆ ಅದು ಸ್ವಲ್ಪ ಅಳ್ ಡ್ರಾಪ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸುಣ್ಣ ಹೊಡೆದಿದ್ರ ಅಂದರೆ ಅದು ಅಳ್ ಡ್ರಾಪ್ ಆಗೋದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಅದಕ್ಕೆ ಇರ್ತದೆ ಸ್ನೇಹಿತರೆ. ಈ ವಿಚಾರದಲ್ಲೂ ರೈತರು ಗಮನ ವಹಿಸಬೇಕಾಗಿರುತ್ತೆ. ಈ ಎಲ್ಲ ವಿಚಾರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಕ್ಕಂಥ ರೈತನಿಗೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಅಡಿಕೆ ಫಸಲು ಕುಂತು ಅಡಿಕೆಯಲ್ಲಿ ಅಧಿಕ ಲಾಭವನ್ನು ಮಾಡುವುದು. ನೋಡಿ, ರೈತರು ಎಲ್ಲ ಕೆಲಸಗಳನ್ನು ಮಾಡಿದರೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ವರ್ಷದಿಂದ ವರ್ಷಕ್ಕೆ ಫಸಲು ಕುಂಠಿತ ಆಗ್ತಾ ಹೋಗ್ತಾ ಇದೆ, ಲಾಭಾಂಶ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಕಾರಣ ಇಷ್ಟೇ, ನಾವು ಸ್ವಲ್ಪ ಸಾವಯವ ಕೃಷಿಯನ್ನು ಹೆಚ್ಚು ಮಾಡಿದಾಗ ಮಾತ್ರ ಉತ್ತಮವಾದ ರಿಸಲ್ಟನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಸಾವಯವ ಕೃಷಿಯನ್ನು ಪ್ರಾಪರಾಗಿ ಮಾಡದೆ ರಾಸಾಯನಿಕದ ಮೊರೆ ಹೋದರೆ ಖಂಡಿತವಾಗಿಯೂ ನಾವು ಉತ್ತಮವಾದ ರಿಸಲ್ಟನ್ನು ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಸಾವಯವ ಕೃಷಿಯನ್ನು ಮಾಡಿ ಕಲ್ಟಿವೇಷನನ್ನು ಕಡಿಮೆ ಮಾಡಿಕೊಂಡು ರಾಸಾಯನಿಕ ಗೊಬ್ಬರವನ್ನು ಬಳಸ್ದಲೇ ಸಾವಯವ ಕೃ ಗೊಬ್ಬರವನ್ನು ಬಳಸಿ ಅಧಿಕ ಲಾಭ ಮಾಡೋದನ್ನು ನಾವು ಕಲಿಬೇಕಾಗುತ್ತೆ. ಖರ್ಚು ಎಷ್ಟು ಕಡಿಮೆ ಮಾಡ್ಕೊತೀವೋ ಅಷ್ಟು ಅಧಿಕ ಲಾಭವನ್ನು ಮಾಡ್ಬೋದು ಸ್ನೇಹಿತರೆ. ಅಡಿಕೆ ತೋಟದಲ್ಲಿ ನಾವು ಬಂಡವಾಳವನ್ನು ತುಂಬ ಕಡಿಮೆ ಮಾಡಿಕೊಂಡು ತುಂಬ ಲಾಭ ಮಾಡ್ಬೋದು. ಅದು ಪ್ರಾಪರಾಗಿ ರೈತನಿಗೆ ಗೊತ್ತಿರಬೇಕು, ಶಿಕ್ಷಣದ ಅವಶ್ಯಕತೆ ಇರುತ್ತೆ. ನೋಡಿ, ನೀವು ಅದನ್ನೆಲ್ಲ ತಿಳ್ಕೊಂಡಿಲ್ಲ ಅಂದಾಗ ನೀವು ನಿಮ್ಮ ತೋಟವನ್ನು ವೀಕ್ ಮಾಡ್ಕೊತೀರ. ನೀವು ಟೈಮಿಗೆ ಸರಿಯಾಗಿ ಕೊಟ್ಟಿಗೆ ಗೊಬ್ಬರ, ಟೈಮಿಗೆ ಸರಿಯಾಗಿ ಕಲ್ಟಿವೇಷನ್, ಟೈಮಿಗೆ ಸರಿಯಾಗಿ ನೀರು, ಟೈಮಿಗೆ ಸರಿಯಾಗಿ ಜೀವಾಮೃತ, ಟೈಮಿಗೆ ಸರಿಯಾಗಿ ಎಲ್ಲ ಕೆಲಸಗಳನ್ನು ನಿಭಾಯಿಸಿದ್ದೇ ಆದಲ್ಲಿ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ಲಾಭವನ್ನು ಮಾಡ್ಬೋದು. ಇನ್ನೇನು ಆಗಸ್ಟಿಂದ ಫಸಲು ಕಟಾಪಿಗೆ ಬರುತ್ತೆ. ಆಗ ನೀವು ತಿಂಗಳ ಮೇಲೆ ಎಂಟರಿಂದ ಹನ್ನೆರಡು ದಿನದೊಳಗೆ ಕಟಾಪನ್ನು ಪಕ್ಕಾ ಮಾಡಿಸ್ತಾ ಹೋಗಿ. ನಾಲ್ಕರಿಂದ ಐದು ಕಟಾಪ್ ಬಿದ್ದೇ ಬೀಳುತ್ತೆ. ಅದ್ರಾಗ ಎರಡು ಮೂರು ಕಟಾಪ್ ದೊಡ್ಡ ಕಟಾಪ್ ಬೀಳ್ತವೆ. ಎಲ್ಲ ರೀತಿಯ ಕಟಾಪುಗಳನ್ನು ನೀಟಾಗಿ ಮಾಡಿಕೊಂಡು ಸ್ವಂತಕ್ಕೆ ಮಾಡಿದರೆ ಖಂಡಿತವಾಗಿ ಉತ್ತಮವಾದ ಲಾಭವನ್ನು ಮಾಡ್ಬೋದು. ಸ್ವಂತಕ್ಕೆ ಮಾಡೋಕ್ಕಾಗಲಿಲ್ಲ ಅಂದಾಗ ಉತ್ತಮ ಬೆಲೆಗೆ ಹಸಿಕಾಯಿ ಆದ್ರೂ, ಇಲ್ಲ ಒಣ ಅಡಿಕೆಗಾದರೂ, ಇಲ್ಲ ಕೇಣಿ ಆದ್ರೂ ನೋಡಿ ವ್ಯವಹಾರ ಕರೆಕ್ಟಾಗಿ ಮಾಡ್ತಕ್ಕಂಥ ವ್ಯವಹಾರಸ್ಥರಿಗೆ ಕೊಟ್ಟು ನೀವು ಆ ವರ್ಷದ ಆರ್ಥಿಕ ಲಾಭವನ್ನು ನಿರೀಕ್ಷಿಸ್ಬೋದು ಸ್ನೇಹಿತರೆ. ಈ ಎಲ್ಲ ವಿಚಾರಗಳನ್ನು ಯಾಕೆ ನಾನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನಾನು ಒಬ್ಬ ಅಡಿಕೆ ರೈತ ಆಗಿರೋದ್ರಿಂದ, ನಾನು ಈ ಎಲ್ಲ ಕೆಲಸಗಳನ್ನು ಮಾಡಿ ಸಕ್ಸಸ್ಫುಲ್ ಆಗಿರೋದ್ರಿಂದ ತಮ್ಮಗಳಿಗೆ ತಿಳಿಸ್ತಾ ಇದ್ದೀನಿ. ಈ ಕೆಲಸಗಳನ್ನು ನೀವು ಮಾಡಿ ನಿಮಗೂ ಒಂದು ಉತ್ತಮವಾದ ಸಕ್ಸಸ್ ಸಿಗಲಿ, ನೀವು ಅಧಿಕ ಲಾಭ ಮಾಡ್ಬೋದು. ಇವತ್ತು ಅಡಿಕೆ ಬೆಲೆ ನಿಮಗೆ ಗೊತ್ತಿದೆ, ಐವತ್ತು ಸಾವಿರ ತನಕ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಏರಿಕೆ ಆಗ್ತಕ್ಕಂಥ ಲಕ್ಷಣ ಕಾಣ್ತಾ ಇದೆ ಹೊರತು ಇಳಿಕೆ ಆಗ್ತಕ್ಕಂಥ ಲಕ್ಷಣ ಯಾವುದೇ ರೀತಿ ಕಾಣ್ತಾ ಇಲ್ಲ. ಯಾವೊಬ್ಬ ರೈತ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡ್ತಾನೋ ಅವನಿಗೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಲಾಭ ನಿರೀಕ್ಷೆ ಮಾಡುವುದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ, ಯಾವುದೇ ರೀತಿಯ ಅನುಮಾನಗಳಿದ್ದರೆ, ಯಾವುದೇ ರೀತಿಯ ಕರಪ್ಷನ್ಗಳಿದ್ದರೆ ಕ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಇನ್ನೂ ಅಧಿಕ ವೀಡಿಯೋಗಳನ್ನು ಮಾಡ್ತಾ ಹೋಗ್ತೇನೆ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ನ ಅಗತ್ಯ ನನಗೆ ತುಂಬ ಇದೆ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.